ನಮಸ್ಕಾರ ಫ್ರೆಂಡ್ಸ್, ಸಂತಾನ ಹಳ್ಳಿ ಅಂತ ಹೇಳಿ ಆ ಗ್ರಾಮದಲ್ಲಿ ಪವಾಡಗಳೇ ನಡೀತಾ ಇದೆ. ಅಲ್ಲಿ ಮಕ್ಕಳಾಗ್ಲಿಲ್ಲ ಅನ್ನೋರಿಗೆ ಮಕ್ಕಳಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇಂದು ಕಾವೇರಿ ಜಿಲ್ಲೆಯ ಹಿರಿಕೆರೆ ಅನ್ನೋ ಊರಿನಲ್ಲಿ ಇಲ್ಲಿ ವಿಜಯದಶಮಿ ಎಂದು ಪ್ರತಿ ವರ್ಷನೂ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಫ್ರೆಂಡ್ಸ್. ಆ ಥರ ಅಲ್ಲಿ ವಿಜಯದಶಮಿ ದಿವಸ ವಿಶೇಷವಾಗಿ ಆಚರಣೆ ಮಾಡುವಾಗ ಮಕ್ಕಳಾಗ್ಲಿಲ್ಲ ಅನ್ನೋ ಮಹಿಳೆಯರು ಇಲ್ಲಿ ಬಂದು ಔಷಧಿಯನ್ನು ಕೊಡಿಸ್ಕೊಂಡು ಹೋಗ್ತಾರೆ. ಔಷಧಿಯನ್ನು ಕೊಡಿಸ್ಕೊಂಡು ಹೋದಾಗ ಅಲ್ಲಿ ಆಶಂತೇಶ್ವರ ದೇವಸ್ಥಾನ ಅಂತೇಳಿ ಕರೀಲಾಗುತ್ತದೆ. ಸಂತಾನ ಭಾಗ್ಯ ನೀಡುತ್ತದೆ ಅಂತೇಳಿ ಕರುಣಿಸುತ್ತಾರೆ ದೇವರು ಅಂತ ಹೇಳಿ ಅಲ್ಲಿ ಜನ ನಂಬಿದ್ದಾರೆ. ಅಲ್ಲಿ ಪೂಜಾರಿಯು ಬಂದು ವಿಜಯದಶಮಿ ಎಂದು ವರ್ಷಕ್ಕೊಂದು ಸರಿ ಪೂಜೆಗಳು ಎಲ್ಲವನ್ನು ಮಾಡ್ತಾರೆ. ಆ ದೇವಸ್ಥಾನದಲ್ಲಿ ಮಕ್ಕಳಾಗಲಿಲ್ಲ ಅನ್ನೋರು ಮಕ್ಕಳು ಆಗ್ತಾರೆ ಅಂತ ಪ್ರಸಿದ್ಧವಾಗಿದೆ. 3 ವರ್ಷ ಬಂದು ಅಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋದ್ರಿಂದ ಅಲ್ಲಿ ವರ್ಷಕ್ಕೊಂದ್ಸರಿ ಪೂಜಾರಿ ಬಂದು ಔಷಧಿಯನ್ನು ಕೊಡ್ತಾರೆ. ಅಲ್ಲೇ ಅವರ ಮುಂದ್ಗಡೆನೇ ತಿನ್ನಬೇಕು ಅದನ್ನು. ದೇವರು ಪ್ರಸಾದವಂತೇಳಿ ದೇವರಿಗೆ ಹರಕೆ ಮಾಡಿಕೊಂಡು ಅಲ್ಲಿ ಕೊಡ್ತಾರೆ. ಕೊಡೋದ್ರಿಂದ ಆ ಪ್ರಸಾದವನ್ನು ಅಲ್ಲೇ ತಿನ್ನೋದ್ರಿಂದ ಮಕ್ಕಳಾಗುತ್ತದೆ ಅಂತ ಹೇಳ್ತಾರೆ. 1 ವರ್ಷ 2 ವರ್ಷ ಆಗಲಿಲ್ಲ ಅಂದ್ರೂ 3 ವರ್ಷ ಆಗೇ ಆಗುತ್ತದೆ. ಹೆಣ್ಣು ಮಗುವಾಗಲಿ ಗಂಡು ಮಗುವಾಗಲಿ ಮಗುವೊಂದು ಹಾಗೆ ಆಗುತ್ತದೆ ಅಂತೇಳಿ ಸಂತೇಶನ ದೇವಸ್ಥಾನದಲ್ಲಿ ಈ ಥರ ಪ್ರಸಿದ್ಧವಾಗಿದೆ. ಆ ದೇವಸ್ಥಾನದಲ್ಲಿ ತುಂಬ ಪೂಜೆಗಳೆಲ್ಲ ಮಾಡಿಸಿದ ಮೇಲೆ ಮರಳಿಗೆ ಒಂದು ತೆಂಗಿನಕಾಯಿಯನ್ನು ಕೊಡ್ತಾರೆ. ಆ ತೆಂಗಿನಕಾಯಿ ಎತ್ಕೊಂಡು ಬಂದು 1 ವರ್ಷ ಆಗಲಿಲ್ಲ ಅಂದರೆ 3 ವರ್ಷ ಈ ಥರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬರೋದ್ರಿಂದ ಸಂತಾನ ಭಾಗ್ಯ ನೀಡುತ್ತದೆ ಅಂತ ಹೇಳ್ತಾರೆ. ಅಲ್ಲಿರ್ತಕ್ಕಂಥ ಪೂಜಾರಿ ಆಗಿರಲಿ, ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಅಲ್ಲಿರ್ತಕ್ಕಂಥ ಊರಿನವರು ಪ್ರತಿಯೊಬ್ಬರು ಈ ಥರ ಮಕ್ಕಳಾಗ್ತಾರೆ ಅಂತೇಳಿ ಅಲ್ಲಿ ದೇವಸ್ಥಾನ ಪ್ರಸಿದ್ಧವಾಗಿದೆ. ನೋಡಿ ಫ್ರೆಂಡ್ಸ್, ಮಕ್ಕಳಾಗಲಿಲ್ಲ ಅಂತೇಳಿ ತುಂಬ ಕೊರಗುವವರು, ಎಷ್ಟೋ ವರ್ಷಗಳಿಂದ ನಮ್ಗೆ ಮಕ್ಕಳಾಗಲಿಲ್ಲ ಅನ್ನೋರು ಈ ಥರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಗಳನ್ನು ಮಾಡಿಸ್ಕೊಬನ್ನಿ, ದೇವರೆಲ್ಲ ಕಾಪಾಡ್ತಾರೆ. ಜನರ ನಂಬೋದಕ್ಕಿಂತ ದೇವರ ನಂಬಿದರೆ ದೇವರು ಯಾವತ್ತಿಗೂ ನಮ್ಮನ್ನು ಕೈ ಬಿಡೋದಿಲ್ಲ ಅಂಥೇಳಿ ನನ್ನ ನಂಬಿಕೆ. ನೀವು ಹೋಗಿ ಒಂದ್ಸರಿ ದೇವರ ಹತ್ರ ವರವನ್ನು ಕೇಳ್ಬೋದು. ಕೇಳಿ ಅಲ್ಲಿ ಸಂತೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತದೆ ಫ್ರೆಂಡ್. ಮಕ್ಕಳಾದರೂ ಆಗಬಹುದು, ಹೇಳೋದಕ್ಕಾಗೋದಿಲ್ಲ. ಅಲ್ಲೊಂದ್ಸರಿ ಹೋಗಿ ಪೂಜೆಗಳನ್ನು ಮಾಡಿಸ್ಕೊಬನ್ನಿ. ನಾನು ಹೇಳಿರೋದು ನಿಮಗೇನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.